ಏನು 15ನೇ ತಾರೀಕು ನಡೆದಂಥ ತಲಗುಂದ ಮತ್ತು ಪುರಳ್ಳಿ ಆ ಭಾಗದಲ್ಲಿ ಆ ಇಟಾಚ್ ಒಂದು ಅವಿಸ್ಮಯ ಏನು ಘಟನೆಯಲ್ಲಿ ಒಂದೊಬ್ಬ ತೀರ್ಕೊಂಡಿದ್ದಾರೆ.
ಪುರಳ್ಳಿ.
ಏನು ರಾತ್ರಿ ಹೊತ್ತು ಆ ಮಣ್ಣು ಸಾಗಾಣಿಕೆಯಲ್ಲಿ ತೊಡಗಿಕೊಂಡಿರೋ ಸಮಯದಲ್ಲಿ ಆ ಇಟಾಚ್ ಮೇಲೆ ಕಲ್ಲು ಬಿದ್ದು ಪಾಪ ಯಾರೋ ಒಬ್ಬ ಕಾರ್ಮಿಕರು ಸತ್ತೋಗಿ, ಇವತ್ತು ಆ ಕಾರ್ಮಿಕರು ಸತ್ತೋಗಿರೋ ಆ ಕೇಸನ್ನು ಇಲಾಖೆಯ ಅಧಿಕಾರಿಗಳಾಗಿರ್ತಕ್ಕಂಥ DD ಆ ಕೋದಂಡರಾಮಪ್ಪ ಅವ್ರ ಮೇಲೆ ಕೇಸ್ ಹಾಕಿರೋದು ಕೂಡ ತಪ್ಪಾಗ್ತದೆ. ಯಾಕಂದರೆ ಅಧಿಕಾರಿಗಳಿಲ್ಲದ ಸಮಯದಲ್ಲಿ ಇವರು ಹೋಗಿ ಮಣ್ಣು ಗಣಿಗಾರಿಕೆ ಮಾಡಿ ಅಲ್ಲಿ ಆ ಮೃತಪಟ್ಟಿರ್ತಕ್ಕಂಥದ್ದು, ರಜಾ ದಿನಗಳಲ್ಲಿ ಇಂಥ ಕೆಲಸ ಮಾಡಿರ್ತಕ್ಕಂಥದ್ದು ಕೂಡ ಅವ್ರು ಮಾಡಿರ್ತಕ್ಕಂಥ ಅಪರಾಧ ಕೂಡ ಅಂತ ನಾನು ಖಂಡಿಸ್ತೀನಿ.
ರಜಾ ದಿವಸದಲ್ಲಿ
ಈಗಾಗಲೇನು ಕೋದಂಡಪ್ಪರ ಮೇಲೆ ಹಾಕಿರ್ತಕ್ಕಂಥ ಕೇಸನ್ನು ವಾಪಸ್ ಪಡಿಬೇಕು.
ಕೋದಂಡರಾಮಯ್ಯ.
ಅದು
ಸಂಬಂಧಪಟ್ಟ
ಸಂಬಂಧಪಟ್ಟ ಅಧಿಕಾರಿಗಳು, ತಹಶೀಲ್ದಾರ್ ಆಗಿರ್ಬೋದು ಅಥವಾ RI ಆಗಿರ್ಬೋದು, ಅಲ್ಲಿ ಹೋಗಿ ಅದು ಪರಿಶೀಲನೆ ಮಾಡಬೇಕು. ಅದು ರಾತ್ರಿ ಏನು ಮಧ್ಯರಾತ್ರಿ ಮಣ್ಣು ಸಾಗಾಣಿಕೆ ಮಾಡುವಂಥ ಟೈಮಲ್ಲಿ ಯಾವ ಅಧಿಕಾರಿಗಳು ಹೋಗಿ ಕಾವಲಿರೋ ಕೂಡ ಆಗೋದಿಲ್ಲ. ಹಾಗಾಗಿ ಮಾಡಿರೋ ತಪ್ಪು, ಅದು ಏನಾಗಿದೆ ಅದನ್ನು ಪರಿಶೀಲನೆ ಮಾಡಲಿ, ಅದು ಅಪರಾಧಿ ಮೇಲೆ ಕ್ರಮ ತಗೊಳ್ಳಿ.
ಅಪರಾಧಿ ಮೇಲೆ ಕ್ರಮ ತಗೊಳ್ಳಿ.
ಅದು ಬಿಟ್ಟು ಕೋದಂಡರಾಮಪ್ಪ ಅವ್ರ ಮೇಲೆ ಕೇಸ್ ಹಾಕಿರೋದು, FIR ಹಾಕಿರೋದು ತಪ್ಪಾಗ್ತದೆ. ದಯವಿಟ್ಟು ಈ ಕೂಡಲೇ ಈ ನಮ್ಮ ಸಮುದಾಯಕ್ಕೆ, ದಲಿತ ಸಮುದಾಯಕ್ಕೆ ಸೇರಿರ್ತಕ್ಕಂಥ ಕೋದಂಡಪ್ಪ ಅವ್ರ ಮೇಲೆ ಕೇಸು, ಸುಳ್ಳು ಕೇಸ್ ಹಾಕ್ಸಿರೋದು ಇದು
ದಲಿತ ಸಮಾಜ ಸಂಬಂಧಪಟ್ಟಂಥ ಭಾರಿ ಅಪರಾಧ.
ತಪ್ಪು ಕೂಡ. ಆಮೇಲೆ ಇದು ಕೂಡಲೇ ಅದನ್ನು ವಾಪಸ್ ತಗೋಬೇಕು ಕೇಸನ್ನು. ತನಿಖೆ ಆಗಲಿ, ತನಿಖೆ ಆಗಿ ಯಾರು ತಪ್ಪಿಸ್ತಿರ್ತಾರೆ ಅವ್ರ ಮೇಲೆ ಕಾನೂನು ರೀತಿ ಕ್ರಮ ಆಗಲಿ ಸರ್.
ಸಂಬಂಧಪಟ್ಟ ಶಿಕ್ಷೆ ಆಗಲಿ, ಕ್ರಮ ಆಗಲಿ.